ನಮಸ್ತೆ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ರಿಕ್ಕಿ. ಎಸ್, ಈಗಂತೂ ಜನರಿಗೆ ಒಂದಾದ್ಮೇಲೆ ಒಂದು ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಪೆಟ್ರೋಲ್ ರೇಟ್, ಹಾಲಿನ ದರ, ಮೆಟ್ರೋ ದರ, ಒಂದ್ರ ಮೇಲೆ ಒಂದು ದರ ಜಾಸ್ತಿ ಆಗ್ತಾನೇ ಇದೆ. ಈಗ ನಾವು ನಿತ್ಯ ಬಳಸುವಂತಹ ಕರೆಂಟ್, ವಿದ್ಯುತ್ ಬೆಲೆಯು ಕೂಡ ಏರಿಕೆ ಆಗುವ ಸಾಧ್ಯತೆ ಇದೆ. ಸಾಧ್ಯತೆ ಅಲ್ಲ, ಖಂಡಿತವಾಗಿ ಆಗುತ್ತೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಎಷ್ಟು ರೂಪಾಯಿ? ಪ್ರತಿ ಯೂನಿಟ್ಗೆ 36 ಪೈಸೆ ಹಣ ಏರಿಕೆ ಆಗುವ ಸಾಧ್ಯತೆ ಇದೆ. ಇನ್ನು ಇದರಲ್ಲಿ ನಾವು ಗಮನಿಸ್ತಾ ಹೋದರೆ, ಇವತ್ತಿನ ಪೇಪರ್ನ ಆರ್ಟಿಕಲ್ ಪ್ರಕಾರ ನಾನು ನೋಡ್ತಾ ಹೋಗೋದಾದರೆ, ಇಲ್ಲಿ ತುಂಬ ಚೆನ್ನಾಗಿರೋ ಟ್ಯಾಗ್ ಹಾಕಿದ್ದಾರೆ, ಪಿಂಚಣಿ ಹೊರೆ ಗ್ರಾಹಕರಿಗೆ ಬರೆ ಅಂತ. ಅಲ್ಲಿಂದ ನೌಕರರಿಗೆ ಅವರ ಕೆಲಸದ ಅವಧಿ ಮುಗಿದ ನಂತರ, ಅಂದರೆ ಅವರ ಏನು ಇರುತ್ತಲ್ವ 53 ವರ್ಷದವರೆಗೂ, ನಂತರ ಅವ್ರಿಗೆ ಪಿಂಚಣಿ ಹಣವನ್ನು ಕೊಡಬೇಕಾಗತ್ತೆ. ಈಗ ಸರ್ಕಾರಕ್ಕೆ ಅದನ್ನೆಲ್ಲ ಹೊರಿಸೋಷ್ಟು ಆರ್ಥಿಕತೆ ಇಲ್ಲ, ರಾಜ್ಯದಲ್ಲಿ ಬೊಕ್ಕಸ ಖಾಲಿ ಆಗ್ತಾ ಇದೆ ಅನ್ನುವಂತಹ ಮಾತಿಗೆ ಈ 36 ಪೈಸೆ ಏನಿದೆಯಲ್ಲ ಅದನ್ನು ಅದಕ್ಕೆ ವಿನಿಯೋಗ ಮಾಡೋಣ ಅನ್ನುವಂತಹ ಮಾತನ್ನು ಚರ್ಚೆಗಳು ಆಗ್ತಾ ಇರುವಂಥದ್ದು. ಇನ್ನು ನಾವು ಗಮನಿಸ್ತಾ ಹೋಗ್ತಾ ಹೋದರೆ 4,659 ಕೋಟಿ ರೂಪಾಯಿಯಷ್ಟು ಬಾಕಿಯನ್ನು ಉಳಿಸ್ಕೊಂಡಿದೆ. ಈ ಪಿಂಚಣಿಗೆ ಸರ್ಕಾರ ಕೊಡಬೇಕಾಗಿರೋದು 4,659 ಕೋಟಿಯಷ್ಟು ಹಣವನ್ನು ಕೊಡಬೇಕಾಗಿದೆ. ಸೊ ಈಗ 36 ಪೈಸೆಯನ್ನು ಪ್ರತಿ ಜಾಸ್ತಿ ಮಾಡಿ ಮುಂಬರುವ ವರ್ಷಗಳಲ್ಲಿ, ಆರ್ಥಿಕ ವರ್ಷಗಳಲ್ಲಿ ಎಷ್ಟನ್ನ ಕಲೆಕ್ಟ್ ಮಾಡುವಂತಹ ಗುರಿಯನ್ನು ಸರ್ಕಾರ ಹೊತ್ತಿದೆ ಅಂತ ಹೇಳಿದ್ರೆ 8,519 ಕೋಟಿ ರೂಪಾಯಿಯಷ್ಟು ಹಣವನ್ನು ಸರ್ಕಾರ ಸಂಪಾದನೆ ಮಾಡಬೇಕು, ಬೊಕ್ಕಸವನ್ನು ತುಂಬಿಸ್ಕೋಬೇಕು, ಇಷ್ಟೊಂದು ದಾಖಲೆ ಮೊತ್ತವನ್ನು ನಾವು ಅರ್ನ್ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಗುರಿಯನ್ನು ನಿಗದಿ ಮಾಡಿಕೊಂಡು 36 ಪೈಸೆ ಹಣವನ್ನು ಇದೀಗ 36 ಪೈಸೆ ಹಣವನ್ನು ಇದೀಗ ಸರ್ಕಾರ ಏರಿಸುವ ಪ್ರಯತ್ನದಲ್ಲಿ ಇರುವಂಥದ್ದು. ಈಗ ಇದಕ್ಕೆ KPTSL ಆಗಿರ್ಬೋದು, BESCOM, ಚೆಸ್ಕಾಮ್, ಹೆಸ್ಕಾಮ್ ಏನು ಬರುತ್ತಲ್ವಾ, KERC ಏನು ಬರುತ್ತಲ್ವಾ, ಇದರ ಹಣವನ್ನು ಯಾರು ರೇಟನ್ನು ಜಾಸ್ತಿ ಮಾಡೋದಕ್ಕೆ ಏನು ಮಾಡ್ತಾರೆ? ಸರ್ಕಾರಕ್ಕೆ ಅದಕ್ಕೆ ಕಂಟ್ರೋಲ್ ಇರುತ್ತಾ? ಸರ್ಕಾರವೇ ಮಾಡುತ್ತಾ ಅಥವಾ KPTCL ಮಾಡುತ್ತಾ ಅಥವಾ ಬೇರೆ ಒಂದು ಇಲಾಖೆ ಮರ್ಜಾಗಿ ಮಾಡುತ್ತಾ? ಎಸ್, ಇನ್ನು ಒಂದು ಮಾತು ನಡೀತಾ ಇದೆ, ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನೆಲ್ಲ ವ್ಯಯಿಸಿ ಈಗ ಇರುವಂತಹ ಜಾಗಗಳೆಲ್ಲವೂ ಕೂಡ ಎಲ್ಲೆಲ್ಲಿ ಬರುತ್ತೆ ದುಡ್ಡು ಅಲ್ಲೆಲ್ಲ ತಗೋಬೇಕು ಅನ್ನುವಂತಹ ನಿರ್ಧಾರಕ್ಕೆ ಸರ್ಕಾರ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಆದರೆ ಕೆಲ ಸಚಿವರು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ಇಲ್ಲ ಇಲ್ಲ, ಏನು ಗ್ಯಾರಂಟಿ ಯೋಜನೆಯಿಂದ ಯಾವುದೇ ನಷ್ಟ ರಾಜ್ಯಕ್ಕೆ ಆಗಿಲ್ಲ, ಬದಲಾಗಿ ನಾವು ಲಾಭದಲ್ಲಿದ್ದೀವಿ ಅಂತ. ಲಾಭದಲ್ಲಿದ್ದರೆ ಹಿಂಗೆ ಯಾಕೆಲ್ಲ ಆಗತ್ತೆ? ಎಸ್, ಇನ್ನು ಇದೊಂದಾದರೆ ಇನ್ನು ಅನಧಿಕೃತ ಲೋಡ್ ಶೆಡ್ಡಿಂಗ್ ವಿಚಾರ, ಅನಧಿಕೃತ ಲೋಡ್ ಶೆಡ್ಡಿಂಗ್ ವಿಚಾರ ಈಗ ಸದನ ನಡೀತಿರುವಂಥ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇರುವಂಥದ್ದು.
ಲೋಡ್ ಶೆಡ್ಡಿಂಗ್ ಅನಧಿಕೃತವಾಗಿ ನಡೀತಾ ಇದೆ, ಪ್ರಾಪರಾಗಿ ಕರೆಂಟನ್ನು ಕೊಡ್ತಾರೆ. ನಾವಂತೂ ವಿದ್ಯುತ್ ವಾಣಿ ಅಂತೂ ಸಾಕಷ್ಟು ಈ ವಿಚಾರವಾಗಿ ಧ್ವನಿಯನ್ನು ಎತ್ತಿದೆ. ಯಾಕಂದ್ರೆ ಹೇಳಿದ್ರೆ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ರೈತರ ಬೆನ್ನೆಲುಬು ಅಂತೀರಾ, ಆದರೆ ಕೊನೆಗೆ ಅವ್ರಿಗೇನೆ ಪ್ರಾಪರಾಗಿ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಕೃಷಿಯನ್ನು ಮಾಡ್ತಾರೆ, ಬೆಳೆದ್ರೆ ವಿಚಾರಕ್ಕೆ ನಾವು ಸಾಕಷ್ಟು ಮಾತನಾಡಿದ್ವಿ. ಎಸ್, ಒಟ್ಟಿನಲ್ಲಿ ಈಗ ಸಾರ್ವಜನಿಕರ ತಲೆ ಮೇಲೆ 36 ಪೈಸೆ ಅಂದರೆ ಪ್ರತಿ ಯೂನಿಟ್. ಎಸ್, ಇನ್ನೊಂದು ವಿಷಯಗಳನ್ನು ಮರೆತುಬಿಟ್ಟೆ. ಇದು ಹೆಂಗೆ ಅಂದರೆ ಗೃಹಜ್ಯೋತಿ ಇದೆ, ಗೃಹಜ್ಯೋತಿ ಕಟ್ಟಾಗತ್ತಾ, ಹೆಂಗೆ ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಗೃಹಜ್ಯೋತಿ ಇರೋದೆಲ್ಲ ಹಂಗಂಗೆ ಇರುತ್ತೆ, ಅದರ ಮೇಲೆ ಬಳಕೆ ಮಾಡಿದಂತಹ ಕರೆಂಟ್ ಏನಿದೆ, ಇನ್ನು 200 ಯೂನಿಟ್ ಏನಿದೆಯಲ್ವಾ, ಅದರ ಮೀರಿದಂತಹ ಕರೆಂಟನ್ನು ಬಳಕೆ ಮಾಡಿದ್ರೆ ಆಗ ಪ್ರತಿ ಯೂನಿಟ್ಗೆ 36 ಪೈಸೆ ಜಾಸ್ತಿ ಆಗ್ತಾ ಹೋಗುತ್ತೆ, ಇರುವ ರೇಟ್ಗಿನ್ನ ಮತ್ತೆ ದುಪ್ಪಟ್ಟಾಗ್ತದೆ, ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಸರ್ಕಾರ ಟಾರ್ಗೆಟ್ ಕೊಟ್ಟಿರುವಂಥದ್ದು, ಈಗ KERC ಅಥವಾ KPTCL ಅಥವಾ ಅವುಗಳೇ ಬೆಲೆನ ನಿಗದಿ ಮಾಡಿದ್ರು ಕೂಡ, ಏರಿಕೆ ಮಾಡಿದ್ರು ಕೂಡ, ಈ ಹಣವನ್ನು ಕಲೆಕ್ಟ್ ಮಾಡೋ ಪ್ರೋಸೆಸ್ ಇದೆಯಲ್ಲ, ಅದು ಸುಪಾರಿ ಕೊಟ್ಟಂಗೆ, ಸರ್ಕಾರ ಸುಪಾರಿ ಕೊಟ್ಟಂಗೆ ಇಷ್ಟು ದಾಖಲೆ ಮೊತ್ತ ಹಣ ಕಲೆಕ್ಟ್ ಆಗಬೇಕು, ಇಷ್ಟು ಹಣ ಬೇಕಾಗ್ಬೋದು. ಯಾಕಂತ ಹೇಳಿದ್ರೆ ಹಿಂದಿನ ವರ್ಷಗಳದ್ದೇ ಹೇಳಿದ್ನಲ್ಲ ನಾನು, ಹೆಚ್ಚು ಕಮ್ಮಿ 4,654 ಕೋಟಿ ರೂಪಾಯಿ ಅಷ್ಟು ಹಣ ಬಾಕಿ ಇದೆ ಅನ್ನುವಂಥದ್ದು. ಇದಕ್ಕೂ ಮುಂಚೆ ನಾವು ಒಂದು ಸತಿ ವಿಷಯವನ್ನು ಹೇಳಿದ್ವಿ, ಏನಂತ, ಸರ್ಕಾರಿ ಕಚೇರಿಗಳ ಹಣವನ್ನೇ ಸಿಕ್ಕಾಪಟ್ಟೆ ಕಟ್ಟಬೇಕಾಗಿದೆ, ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡಬೇಕಾಗಿದೆ ಅಂತ ಒಂದು ವಿಚಾರವನ್ನು ಹೇಳಿದ್ವಿ. ಅದನ್ನು ಗಮನಿಸ್ತಾ ಹೋದರೆ ನಾವು ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಮೀನ್ಸ್ ಇವಾಗ ಸರ್ಕಾರದ ಯಾವುದೋ ಒಂದು ಹಣ ಬಂದಾಗ ಅಥವಾ ಸರ್ಕಾರ ಆದಾಯ ಎಲ್ಲವೂ ಚೆನ್ನಾಗಿತ್ತು ಅಂತ ಹೇಳಿದಾಗ ಅಡ್ಜಸ್ಟ್ಮೆಂಟಲ್ಲಿ ನಡ್ಕೊಳ್ತಾ ಹೋಗ್ತಾ ಹೋಗುತ್ತೆ. ಯಾಕಂದರೆ ಬೇರೆ ಒಂದು ಕಂಪನಿ ಜೊತೆ ಟೈಅಪ್ ಆಗಿದ್ರು ಕೂಡ ಕಂಟ್ರೋಲಿಂಗ್ ಸರ್ಕಾರದಲ್ಲಿರೋದ್ರಿಂದ ಅಡ್ಜಸ್ಟ್ಮೆಂಟ್ ನಡೀತೆ. BESCOM, CESCOM, HESCOM, KPTCL ಏನೇ ಆಗಿದ್ರು ಕೂಡ ಅವ್ನು ಕಂಟ್ರೋಲಿಂಗ್ ಇದ್ದೇ ಇರುತ್ತೆ. ಜೊತೆಗೆ ಆ ಒಂದು ಕಂಟ್ರೋಲಿಂಗ್ ಇರೋದ್ರಿಂದ ಅಡ್ಜಸ್ಟ್ಮೆಂಟ್ ನಡ್ಕೊಂಡು ಹೋಗುತ್ತೆ. ಈಗ KPTCLನ ಮುಂದೆ ಇರುವಂತಹ ಗುರಿ ಏನು? ಮುಂದಿನ ವರ್ಷಕ್ಕೆ ಸುಮಾರು 9,000 ಕೋಟಿಯಷ್ಟು ಹಣವನ್ನು ಕಲೆಕ್ಟ್ ಮಾಡಬೇಕು ಮುಂದಿನ 3 ವರ್ಷಗಳಲ್ಲಿ ಅನ್ನುವಂಥದ್ದು ಒಂದು ಗುರಿ ಇದೆ. ಸೊ ಹಾಗಾಗಿ 36 ಪೈಸೆ ಹಣವನ್ನು, ವಿದ್ಯುತ್ ಹಣವನ್ನು ಏರಿಕೆ ಮಾಡ್ತಾ ಇರುವಂಥದ್ದು ಇದೀಗ ನಾವು ನೋಡ್ಬೋದಾಗಿದೆ. ಎಸ್, ಎನಿವೆ ಏನೇ ಆಗಲಿ, ಗ್ಯಾರಂಟಿ ಯೋಜನೆಗೆ ಹಣವನ್ನು ಬಳಸಿ ಸರ್ಕಾರ ಖಾಲಿಯಾಗಿದೆ ಅಂತ ಆರೋಪ ಮಾಡ್ತಾ ಇದ್ರೆ, ಇಲ್ಲ ಗ್ಯಾರಂಟಿಯಿಂದ ನಾವು ಲಾಭದಲ್ಲೇ ಇದ್ದೀವಿ, ಎಲ್ಲವೂ ಸಕಾಲವಾಗಿ ನಡೀತಾ ಇದೆ ಇರುವಂಥ ಮಾತನ್ನು ಆಡಳಿತ ಸರ್ಕಾರ ಹೇಳ್ತದೆ. ನೋಡೋಣ ಇನ್ನೆಷ್ಟೆಷ್ಟು ಹಣ ಏರಿಕೆ ಆಗುತ್ತೆ, ಯಾವುದ್ಯಾವುದ್ರೆಲ್ಲ ಮೇಲೆ ಏರಿಕೆ ಆಗುತ್ತೆ, ಯಾವ ಹಂತಕ್ಕೆ ಬಂದು ತಲುಪತ್ತೆ. ಒಟ್ಟಲ್ಲಿ ಎಲ್ಲವೂ ಒಳ್ಳೇದಾಗಲಿ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. Thank you.